ಅಂಬರೀಷ್ ಅಣ್ಣನ ಪ್ರೀತಿನ ಉಳಿಸಿ ಮಂಡ್ಯದ ಸ್ವಾಭಿಮಾನವನ್ನು ಕಾಪಾಡಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿರಂಗೆ ಈಗ ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಅವ್ರಿಗೆ ಓಟ್ ಹಾಕಿ ಕಳೆ ಹೊತ್ತಿರುವ ಓ ಹೆಸರು ಹೇಳ್ಬಿಡಕಣ ಯಾವಾಗ ಅದನ್ನು ಕ್ಯಾಪ್ ಕಟ್ಕೊಂಡ್ಬಿಡ್ತಾರೆ. ಯಾವ ಹೆಸರು ಹೇಳ್ಬಿಡ್ರಿ ಸುಮ್ನೆ. ಇಪ್ಪತ್ತು ಸುಮಲತಾ ಕಾಳೆ ಹೊತ್ತಿರುವ ರೈತ ಇಷ್ಟೇ ಮೂರೇ, ನೀನು ಹೇಳ್ಬಿಡ್ರಿ ಕಣ್ರಲ್ಲ. ನೋಡಿ ಪುನಃ ಹೇಳ್ರೆ ಮುಗಿದ ಕತೆ. ದಯವಿಟ್ಟು ಎಲ್ಲ ಅಂಬರೀಷ್ ಅಣ್ಣ ಎಲ್ಲ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಊರಲ್ಲಿ ಯಾರು ಇರ್ತಾರೆ ಅವ್ರಿಗೆಲ್ಲ ದಯವಿಟ್ಟು ತಲುಪಿಸಿ ಚಿಹ್ನೆ ಮತ್ತೆ ಕ್ರಮ ಸಂಖ್ಯೆ. ಯಾಕಂದ್ರೆ ಎರಡು ವೋಟಿಂಗ್ ಮಿಷಿನ್ ಇರ್ತದೆ, ಇದು ಕನ್ಫ್ಯೂಷನ್ ಮಾಡಕ್ ಬೇಜಾನ್ ಕುತಂತ್ರಗಳು ನಡೀತವೆ. ದಯವಿಟ್ಟು ತಾವುಗಳೆಲ್ಲ.
ಬರೋ ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿರೋ ವಿಚಾರ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ನಾನ್ ನಿಮ್ಗೆ ಒಂದೇ ಒಂದು ವಿಷಯ ಹೇಳ್ತೀನಿ. ಒಂದಷ್ಟು ಕನ್ಫ್ಯೂಷನ್, ಒಂದಷ್ಟು ಮೋಸ, ಒಂದಷ್ಟು ಕುತಂತ್ರ, ಒಂದಷ್ಟು ಅವಮಾನ ಏನೇನಿದೆ ಎಲ್ಲ ಎಲ್ಲವನ್ನು ನಾನು ಎದುರಿಸಿ ನಿಮ್ಮ ಮುಂದೆ ಇದ್ದೀನಿ. ನಿಮ್ಮ ಪರವಾಗಿ ನಾನಿರ್ತೀನಿ. ನನ್ನ ಜೊತೆಯಲ್ಲಿ ನೀರು ನೀವಿರ್ಬೇಕು. ನಿಮ್ಮ ಆಶೀರ್ವಾದ ನನ್ಗೆ ಬೇಕಾಗಿದೆ. ಇವತ್ತು ಮೊದಲನೇ ಮೊಟ್ಟ ಮೊದಲನೇ ಬಾರಿಗೆ ನನ್ನ ಜೊತೆಯಲ್ಲಿ ನನಗಿನ್ನೂ ಒಂದಷ್ಟು ಶಕ್ತಿ ತುಂಬಿಸೋಕೆ ನಮ್ಮ ದರ್ಶನ್ ಪುಟ್ಟಣ್ಣಯ್ಯನವರಿದ್ದಾರೆ. ಅವ್ರಿಗೊಂದು ಸ್ವಾಗತ ಮಾಡ್ತೀನಿ. ಈ ಬಾರಿ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಎರಡು ವೋಟಿಂಗ್ ಮಷೀನ್ ಇರುತ್ತೆ. ಎರಡನೇ ವೋಟಿಂಗ್ ಮಷೀನ್ ಅಲ್ಲಿ ನನ್ನ ಹೆಸರು ಸುಮಲತಾ ಅಂಬರೀಷ್ ಅನ್ನೋದು ಸ್ಪಷ್ಟವಾಗಿರುತ್ತೆ. ಇಪ್ಪತ್ತು ನನ್ನ ಕ್ರಮ ಸಂಖ್ಯೆ. ನನ್ನ ಚಿಹ್ನೆ ಕಹಳೆ ಊದ್ತಿರೋ ರೈತ. ರೈತರ ಸಂಘನೇ ನಮ್ಮ ಜೊತೆಲಿದೆ. ನಮ್ಗೆ ಯಾಕೆ ಏನು ಭಯ ಪಡೋದು ಬೇಕಾಗಿಲ್ಲ. ಯಾರ ಶಕ್ತಿ ನಮಗ್ ಬೇಕೋ ಆ ಶಕ್ತಿ ನಮ್ಮ ಒಳ್ಳೆ ಶಕ್ತಿ ಎಲ್ಲ ನಮ್ಮ ಜೊತೆಲಿದೆ, ನಮ್ಮ ಬೆಂಬಲಕ್ಕಿದೆ ಅನ್ನೋ ಒಂದು ಧೈರ್ಯ ಇದೆ. ನಿಮ್ಮ ಅನುಗ್ರಹ ಒಂದು ಬೇಕಿದೆ. ಅಂಬರೀಷ್ ಅವರ ಮಾರ್ಗದರ್ಶನ ಇದೆ, ನಿಮ್ಮ ಅನುಗ್ರಹ, ದೇವರ ಆಶೀರ್ವಾದ ಇದ್ರೆ ಖಂಡಿತ ಗೆದ್ದು ಬಂದು ನಿಮ್ಮ ಸೇವೆಯಲ್ಲಿ ಮಾಡಿ ನಿಮ್ಮ ಋಣವನ್ನು ನಾನು ತೀರ್ಸ್ಕೊತೀನಿ.